ಆಗ್ನೇಯ ಶಿಕ್ಷಕರ ಮತಕ್ಷೇತ್ರದ ಚುನಾವಣೆಯ ಮತದಾನ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಕರ ಚುನಾವಣೆ ಕಾವು ಹೆಚ್ಚಿದ್ದು, ಬಹಳ ಕಟ್ಟುನಿಟ್ಟಿನಲ್ಲಿ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಮತದಾನ ಪ್ರಕ್ರಿಯೆ ನಡೆಯಲಿದ್ದು, ತಾಲೂಕಿನಲ್ಲಿ ಮತದಾರರ ಒಟ್ಟು ಸಂಖ್ಯೆ 267 ಇದೆ. ತಾಲೂಕಿನಲ್ಲಿ ಒಟ್ಟು ಒಂದು ಮತಗಟ್ಟೆ ಸ್ಥಾಪನೆ ಮಾಡಿದ್ದು, ಮೊಳಕಾಲ್ಮೂರು ಪಟ್ಟಣದ ಮಿನಿ ವಿಧಾನಸೌಧದ ಮತಗಟ್ಟೆಯಲ್ಲಿ ಎಲ್ಲ ಶಿಕ್ಷಕರು ಬಂದು ಮತ ಚಲಾಯಿಸಬೇಕಾಗಿದೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಡಿಟಿ ಶ್ರೀನಿವಾಸ್ ಅವರು, ಮೈತ್ರಿ ಅಭ್ಯರ್ಥಿಯಾಗಿ YA Narayanaswamy ಅವರು ಹಾಗೂ ಪಕ್ಷೇತರ ಅಭ್ಯರ್ಥಿಯಾಗಿ ವಿನೋದ್ ಶಿವರಾಜ್ ಕಣದಲ್ಲಿದ್ದಾರೆ. ಇನ್ನು ತಮ್ಮ ನಾಯಕರ ಪರವಾಗಿ ಬೆಳಗ್ಗೆಯಿಂದಲೇ ತಮ್ಮ ತಮ್ಮ ಪಕ್ಷದ ನಾಯಕರು ಚುನಾವಣಾ ಪ್ರಕ್ರಿಯೆಗಳನ್ನು ಆರಂಭ ಮಾಡಿಸಿದರು.
ಎಲ್ಲರೂ ನೋಡ್ಲಿ ಅಂತ ಅಲ್ಲಿ ಸರ್ಕಲ್ ನಿಂತ್ಕೊಂಡು ಕೊಡ್ತೀನಿ. ಕರ್ಸ್ರೆ ಮೀಡಿಯಾದವ್ರನ್ನ.
ಇದಾರಲ್ಲ, ಇವ್ರಿಗೆ ಕೊಡು, ಆಮೇಲೆ ಕೊಡುವಂತ ಬೇರೆಯವ್ರಿಗೆ.
ಆಯ್ತು, ವಿಡಿಯೋ ಮಾಡಿ, ನಾನು ಮಾತಾಡ್ತೀನಿ ಇವಾಗ. ಸರ್, ಬರ್ಲಿ ಅವರು, ಮಾಡೋಣ.
ಸರ್, ಹಾಕ್ ಬಂದ್ರೆ ಓಟು.
ನಾನೇ ಮಾತಾಡ್ತೀನಿ.
ಹಾಕ್ ಬನ್ನಿ.
ಹೆಸರು ಬರ್ಕಳ ಮರ.